ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ರಂಗು ರಂಗುಗಳು ಹೂಗಳಿಗಿರಲು ಪೂಜೆಗೆ ರಂಗುಗಳಿದೆಯೇನು? ರಂಗು ರಂಗುಗಳು ಹೂಗಳಿಗಿರಲು ಪೂಜೆಗೆ ರಂಗುಗಳಿದೆಯೇನು? ರಂಗಿನ ಹೂವೇ ನಿನ್ನಾತ್ಮ, ಪೂಜೆಯೆಂಬುದೇ ಪರಮಾತ್ಮ. ರಂಗಿನ ಹೂವೇ ನಿನ್ನ ಆತ್ಮ, ಪೂಜೆಯೆಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಬಣ್ಣ ಬಣ್ಣಗಳು ಹಸುಗಳಿಗಿರಲು ಹಾಲಿಗೆ ಬಣ್ಣವೂ ಇದೆಯೇನು? ಬಣ್ಣ ಬಣ್ಣಗಳು ಹಸುಗಳಿಗಿರಲು ಹಾಲಿಗೆ ಬಣ್ಣವೂ ಇದೆಯೇನೋ? ವಿಧ ವಿಧ ಹಸುಗಳೇ ನಿನ್ನಾತ್ಮ, ಬಿಳಿ ನೊರೆ ಹಾಲೇ ಪರಮಾತ್ಮ. ವಿಧ ವಿಧ ಹಸುಗಳೇ ನಿನ್ನಾತ್ಮ, ಬಿಳಿ ನೊರೆ ಹಾಲೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಭಜನೆಯು ನಾನಾ ರಾಗದಿ ಇರಲು ಭಕ್ತಿಗೆ ರಾಗವೂ ಇದೆಯೇನೋ? ಭಜನೆಯು ನಾನಾ ರಾಗದಿ ಇರಲು ಭಕ್ತಿಗೆ ರಾಗವು ಇದೆಯೇನೋ? ಭಜನೆಯೆಂಬುದೇ ನಿನ್ನಾತ್ಮ, ಭಕ್ತಿಯೆಂಬುದೇ ಪರಮಾತ್ಮ. ಭಜನೆಯೆಂಬುದೇ ನಿನ್ನಾತ್ಮ, ಭಕ್ತಿಯೆಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಏರುಪೇರುಗಳು ಅಲೆಗಳಿಗಿರಲು ನೀರಿಗೆ ತಗ್ಗುಗಳಿದೆಯೇನೋ?
ಏರುಪೇರುಗಳು ಅಲೆಗಳಿಗಿರಲು ನೀರಿಗೆ ತಗ್ಗುಗಳಿದೆಯೇನೋ? ಹರಿಯುವ ಅಲೆಯೇ ನಿನ್ನಾತ್ಮ, ನೀರು ಎಂಬುದೇ ಪರಮಾತ್ಮ. ಹರಿಯುವ ಅಲೆಯೇ ನಿನ್ನಾತ್ಮ, ನೀರು ಎಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಅಂಕುಡೊಂಕುಗಳು ಕಬ್ಬಿಗೆ ಇರಲು ಒಳಗಿನ ಸಿಹಿಯು ಡೊಂಕೇನೋ? ಅಂಕುಡೊಂಕುಗಳು ಕಬ್ಬಿಗೆ ಇರಲು ಒಳಗಿನ ಸಿಹಿಯು ಡೊಂಕೇನೋ? ಡೊಂಕಿನ ಕಬ್ಬೆ ನಿನ್ನಾತ್ಮ, ಸಮನದ ಸಿಹಿಯೇ ಪರಮಾತ್ಮ. ಡೊಂಕಿನ ಕಬ್ಬೆ ನಿನ್ನಾತ್ಮ, ಸಮನದ ಸಿಹಿಯೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಸೃಷ್ಟಿಯಲ್ಲಿ ಕಮಾನು ಕಂಗಳು ಇರಲು ದೃಷ್ಟಿಗೆ ಕಮಾನು ಇದೆಯೇನೋ? ಸೃಷ್ಟಿಯಲ್ಲಿ ಕಮಾನು ಕಂಗಳು ಇರಲು ದೃಷ್ಟಿಗೆ ಕಮಾನು ಇದೆಯೇನೋ? ಬಾಗಿದ ಕಂಗಳೇ ನಿನ್ನಾತ್ಮ, ನೇರ ದೃಷ್ಟಿಯೇ ಪರಮಾತ್ಮ. ಬಾಗಿದ ಕಂಗಳೇ ನಿನ್ನಾತ್ಮ, ನೇರ ದೃಷ್ಟಿಯೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.